Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ತುಂಬ ದಿನ ಆದಮೇಲೆ ವ್ಲಾಗ್ನ ನಾನಿಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ದಿನ ಆಗೋಯ್ತು ಅಂತಲೇ ಹೇಳ್ಬೋದು, ಬಟ್ ಕಂಟಿನ್ಯೂ ಆಗಿ ವೀಡಿಯೋಸ್ನ ಹಾಕ್ತಾಯಿದ್ದೀನಿ. ನಿಮ್ಮೆಲ್ಲರೂ ಸಪೋರ್ಟ್ ನಂಗೆ ತುಂಬಾ ಸಿಗ್ತಾಯಿದೆ. ತುಂಬ ತುಂಬ thanks ಎಲ್ರಿಗೂ ಕೂಡ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಒಂದು ಚಾನಲ್ ಬಂದುಬಿಟ್ಟು ತುಂಬ ದಿನದಿಂದ ಅನ್ಕೋತಾ ಇದೆ, ಅಟ್ಲೀಸ್ಟ್ 30,000ನಾದರೂ ಆಗೋದು ಬೇಡವಾ, ಇಷ್ಟು ಏನಕ್ಕೆ ಇಷ್ಟೊಂದು ಕಾಡ್ತಾ ಇದೆ, 30,000 ಸಬ್ಸ್ಕ್ರೈಬರ್ ಆಗ್ತಾ ಇಲ್ವಲ್ಲ ಅಂತ ಅನ್ಕೋತಾ ಇದ್ದೆ. ಬಟ್ ಇವತ್ತು 30,000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಯಿತು. ತುಂಬಾ ತುಂಬಾ ಖುಷಿ ಆಗ್ತಾಯಿದೆ. ನಿಮ್ಮೆಲ್ಲರ ಸಪೋರ್ಟ್ ಇದೇ ರೀತಿ ಇರಲಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಹಾಗೆ ಇವಾಗ ಬೆಳಗ್ಗೆ ಎದ್ದ ತಕ್ಷಣವೇ ವಾತಾವರಣ ನಿಮ್ಗೆ ಗೊತ್ತಿರ್ಬೋದು ಎಷ್ಟು ತಣ್ಣಗಿದೆ ವಾತಾವರಣ ಅಂತ ಹೇಳಿ. ಆ ಟೈಮಲ್ಲಿ ತಣ್ಣೀರು ಕುಡಿಯೋದಕ್ಕಂತೂ ನನ್ನ ಕೈಲಿ ಆಗಲ್ಲ, ಯಾಕಂದರೆ ನನಗೆ ಸ್ವಲ್ಪ ಚಳಿಗೆ ನಾನು ತುಂಬ ಇವಾಗ ಸ್ವಲ್ಪ ಹೆದರ್ತೀನಿ. ಫುಲ್ ಗಂಟಲೆಲ್ಲ ಹಿಡ್ಕೊಳೋದು, ಗಂಟ್ಲಲ್ಲೆಲ್ಲ ಒಂಥರ ಶೀತದ ಗಡ್ಡೆ ಥರ ಆಗೋದು, ಆ ಥರ ಎಲ್ಲ ಆಗ್ತಾಯಿದ್ದು. ಹಾಗಾಗಿ ನಾನು ಸ್ವಲ್ಪ ಥಂಡಿ ಇದೆಯಲ್ಲ, ಒಂದು 7 ಗಂಟೆ 8 ಗಂಟೆ ಆದರೂ ಕೂಡ ತುಂಬ ಥಂಡಿ ಇರುತ್ತೆ. ಮೊದಲೆಲ್ಲ 5 ಗಂಟೆಗೆ ಎದ್ಬಿಟ್ಟು ಎಲ್ಲ ಕೆಲಸ ಮಾಡ್ಕೊಳ್ತಾ ಇದ್ದೆ. ಯಾವಾಗ ಈ ಚಳಿಗಾಲ ಸ್ಟಾರ್ಟ್ ಆಯಿತೋ ಆವಾಗಿಂದ 6:30 ಇಲ್ದಂಗೆ ನಾನು ಎದ್ದೇಳ್ತಾನೇ ಇಲ್ಲ. 6:30 ಆದಮೇಲೆ ಎದ್ಬಿಟ್ಟು ಮನೆ ಕೆಲಸನ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟೊತ್ತಿಗೆ ಅಮ್ಮನೂ ಕೂಡ ಎದ್ದಿರ್ತಾರೆ. ಫಸ್ಟು ಎದ್ದ ತಕ್ಷಣವೇ ಫಸ್ಟ್ ಮಾಡೋ ಕೆಲಸ ಮೇನ್ ಏನಂದರೆ ಒಲೆ ಹಚ್ಚೋದು. ಯಾವಾಗಲೂ ಅದನ್ನೇ ಮಾಡೋದು. ಆದರೆ ಇವಾಗ ಚಳಿಗಾಲ ಇರೋದ್ರಿಂದ ಒಂದು ದಿನನಾದರೂ ಮಿಸ್ ಮಾಡ್ತಾಯಿದ್ವೇನೋ, ಕಸ ಗುಡಿಸ್ಬಿಟ್ಟು ಆಮೇಲೆ ಹಚ್ತಾಯಿದ್ವಿ. ಬಟ್ ಇವಾಗ ಹಂಗಲ್ಲ, ಫಸ್ಟ್ ಎದ್ದ ತಕ್ಷಣ ನಾನಾಗಲಿ ಅಮ್ಮ ಆಗಲಿ ಫಸ್ಟ್ ಎದ್ದರೆ ಫಸ್ಟ್ ಮೇನ್ ಕೆಲಸ ಮಾಡೋದೇ ನಾವು ಒಲೆ ಹಚ್ಚೋದು. ಒಲೆ ಹಚ್ಬಿಟ್ಟು ಫಸ್ಟು ನೀರು ಕಾಯೋದಕ್ಕೆ ಇಕ್ತೀವಿ. ಆ ನೀರಿಂದನೇ ಫೇಸ್ ವಾಶ್ ಮಾಡ್ಕೊಳೋದು ಅದೆಲ್ಲ ಕೂಡ. ಇಲ್ಲ ಅಂತಂದರೆ ತಣ್ಣೀರು ಹೆಂಗಿರುತ್ತಂದರೆ ಫ್ರಿಜ್ ವಾಟರ್ ಇರುತ್ತಲ್ಲ, ಫ್ರಿಜ್ಜಲ್ಲಿ ಇಟ್ಟಿರೋಂಥ ನೀರು ಇರುತ್ತಲ್ಲ ತಣ್ಣಗೆ, ಹಂಗೆ ತಣ್ಣಗಿರುತ್ತೆ. ಅದನ್ನು ಕೈ ಇಡೋದಕ್ಕೂ ಕೂಡ ಆಗೋದಿಲ್ಲ, ಅಷ್ಟು ನಡುಕ ಬರುತ್ತೆ ನನಗೆ. ಮಧ್ಯಾಹ್ನ ಒಂದು 11, 12 ಗಂಟೆ ಆಗೋವರೆಗೂ ಕೂಡ ಹಾಗೇ ಇರುತ್ತೆ ವೆದರು, ಅಷ್ಟು ಚಳಿ ಅಂತ ಅನಿಸುತ್ತೆ. ನಮ್ಮ ಕಡೆಯೇ ಹಿಂಗೆ, ಮಲೆನಾಡಲ್ಲಿ ಇನ್ನು ಹೆಂಗಪ್ಪ ಅನ್ನೋ ಥರ ಸ್ವಲ್ಪ ಭಯನೂ ಕೂಡ ಆಗುತ್ತೆ. ಏನು ಮಾಡೋದಕ್ಕಾಗಲ್ಲ, ಅಂದರೆ ಯಾರ್ಯಾರು ಎಲ್ಲೆಲ್ಲಿ ಇರ್ತಾರೋ ಆಯಾ ವಾತಾವರಣಕ್ಕೆ ಹೊಂದ್ಕೊಂಡಿರ್ತಾರೆ. ನನಗೆ ಇಷ್ಟೊಂದು ಚಳಿ ಅಂತ ಅನ್ನಿಸ್ತಾ ಇರಲಿಲ್ಲ ಮೊದಲೆಲ್ಲ. ಆದರೆ ಇವಾಗ ರೀಸೆಂಟಾಗಿ ಹುಷಾರಿಲ್ಲದೆ ಇರೋ ಥರ ಆಗಿ ಗ್ಲೂಕೋಸ್ ಹಾಕ್ಸ್ಕೊಂಡು ಅದೆಲ್ಲ ಇರುತ್ತಲ್ವ, ಸೊ ಅದೆಲ್ಲ ಆದಮೇಲೆ ನಂಗೆ ತುಂಬ ಚಳಿ ಅನಿಸುತ್ತೆ. ನೈಟ್ ಅಂತೂ ಒಂದು 2 ಬೆಡ್ಶೀಟ್ 3 ಬೆಡ್ಶೀಟ್ನ ಹೊಚ್ಕೊಂಡು ಮಲ್ಕೊಂಡ್ಬಿಡ್ತೀನಿ. ಮಕ್ಕಳೆಲ್ಲ ನಂಗೆ ಚಳಿ ಆಗಲ್ಲಮ್ಮ ಅಂತ ಹೇಳ್ತಾರೆ, ಬಟ್ ನನಗೆ ಅಷ್ಟೊಂದು ಚಳಿ ಅಂತ ಅನಿಸುತ್ತೆ. ಹೋಗಲಿ ಬಿಡೋಣ. ಇವಾಗ ಫಸ್ಟು ನಾನು ಟಿಫನ್ ಮಾಡೋದಕ್ಕೆ ಈರುಳ್ಳಿ ಟೊಮೆಟೊನ ಹೆಚ್ಕೊಳ್ತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ಚಪಾತಿ ಪಲ್ಯ ಮಾಡಿಕ್ಬೇಡ, ಯಾಕಂತಂದರೆ ಲಂಚ್ ಬಾಕ್ಸಿಗಾಗುತ್ತೆ. ಅದಾದಮೇಲೆ ಮನೇಲಿ ತಿಂಡಿಗೂ ಆಗುತ್ತೆ, ಮಧ್ಯಾಹ್ನ ಊಟಕ್ಕೂ ಆಗುತ್ತೆ ಅಂತ ಹೇಳ್ಬಿಟ್ಟು ಫಸ್ಟು ನಾನು ಚಪಾತಿ ಮಾಡೋದಕ್ಕಂತೇಳಿ ಟೊಮೆಟೊ, ಈರುಳ್ಳಿ ಅದನ್ನೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೀಟಾಗಿ ಅದೆಲ್ಲ ಕಟ್ ಮಾಡಿಕೊಂಡು ಕಾಳನ್ನ ನೆನೆಸಿಟ್ಟಿದ್ದೀನಿ. ಅದನ್ನು ನೀಟಾಗಿ ಹುರ್ಕೊಂಡು ಅದನ್ನು ಪಲ್ಯ ಮಾಡ್ತೀನಿ. ಹುರಿದಿರೋ ಒಂದು ಅಂದರೆ ಕಾಳು ಹುರಿದು ಮಾಡಿರ್ತೀವಲ್ವ ಪಲ್ಯ, ಅದು ಒಂದು ರೀತಿ ಟೇಸ್ಟ್ ಕೊಡುತ್ತೆ. ಹಸಿ ಕಾಳಲ್ಲಿ ಮಾಡಿರೋಂಥ ಪಲ್ಯನೇ ಒಂದು ರೀತಿ ಟೇಸ್ಟ್ ಕೊಡುತ್ತೆ. ಮತ್ತು ಬೇಯಿಸಿ ಆ ನೀರನ್ನು ತೆಗೆದು ಮಾಡಿರೋಂಥ ಪಲ್ಯದ ಟೇಸ್ಟೇ ಒಂಥರ ಡಿಫ್ರೆಂಟ್ ಇರುತ್ತೆ. ಒಂದೇ ಕಾಳೇ, ಬಟ್ ನಾವು ಮಾಡುವಂಥ ಮೆಥಡ್ ಸ್ವಲ್ಪ ಚೇಂಜ್ ಆದರೆ ಡಿಫ್ರೆಂಟ್ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಇವತ್ತು ಕಾಳು ಹುರಿದು ಮಾಡ್ತಾಯಿದ್ದೀನಿ. ಒಂದೊಂದು ಸಲ ಕಾಳು ಬೇಯಿಸ್ಬಿಟ್ಟು ಆ ನೀರನ್ನು ತೆಗೆದು ಮಾಡ್ತೀನಿ, ಅದು ಚೆನ್ನಾಗಿರುತ್ತೆ ಟೇಸ್ಟು. ನಾನೇನಂದರೆ ಸ್ವಲ್ಪ ಪಲ್ಯಕ್ಕೆ ಟೊಮೆಟೊ ಜಾಸ್ತಿ ಹಾಕ್ತೀನಿ. ನನಗೆ ಸ್ವಲ್ಪ ಹುಳಿ ಖಾರ ಇದ್ದರೆ ನಂಗೆ ಇಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಹುಳಿ ಇರಲಿ ಅಂತೇಳಿ ಟೊಮೆಟೊನ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ಮಡಿಕೆ ಕಾಳು ಮತ್ತು ಹೆಸ್ರು ಕಾಳು ಎರಡೂ ಕೂಡ ಮಿಕ್ಸ್ ಮಾಡಿ ನೆನೆ ಇಟ್ಟಿದ್ದೆ. ಅದನ್ನು ಮೊಳಕೆ ಕಟ್ಟಿದರೆ ಇನ್ನೂ ಚೆನ್ನಾಗಿರುತ್ತೆ. ಆದರೆ ಮೊಳಕೆ ಕಟ್ಟಿಲ್ಲ, ನೆನೆಸಿಟ್ಟಿದ್ದೀನಲ್ವ, ಅದರಲ್ಲೇ ಪಲ್ಯ ಮಾಡಿದ್ರಾಯಿತು ಅಂತ ಹೇಳಿ ಅದನ್ನು ಇಟ್ಕೊಂಡಿದ್ದೀನಿ. ನನ್ನ ಮಕ್ಳು ಏನಂದರೆ ಬೆಳಗ್ಗೆ ಬೆಳಗ್ಗೆ ನೀನು ಚಪಾತಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಕೊಂಡು ತಿಂತಾರೆ. ರೈಸ್ ಐಟಮೇ ಸ್ವಲ್ಪ ಅವರು ಬೇಡ ಅಂತ ಹೇಳ್ತಾರೆ. ಈ ಥರ ಚಪಾತಿ, ಮುದ್ದೆ ಈ ಥರದ್ದು ಇಷ್ಟಪಡ್ತಾರೆ. ಮತ್ತು ಅಜಯ್ ಸ್ವಲ್ಪ ಏನೋ ಬೇಕು ಬೇಕು ಬೇಡ ಬೇಡ ಮತ್ತು ಮನೇಲಿ ಬೈತಾರೆ ಅನ್ನೋ ಒಂದು ಇದಕ್ಕೆ ಚಪಾತಿನ ತಿಂತಾನೆ. ಭ್ರಮರಂಗಂತೂ ತುಂಬ ಇಷ್ಟ, ಚಪಾತಿ, ರೊಟ್ಟಿ, ಮುದ್ದೆ ಈ ಥರ ತುಂಬ ಇಷ್ಟಪಡ್ತಾಳೆ. ಅಂದರೆ ನಾವು ಮಕ್ಕಳಿಗೆ ಫಸ್ಟ್ನೇ ಮಕ್ಳು ಅಂತ ಹೇಳ್ಬಿಟ್ಟು ಅವ್ರನ್ನ ತುಂಬ ಮುದ್ದಾಗಿ ಸಾಕಿರ್ತೀವಿ. ಅವ್ರು ಏನಾದರೂ ಈ ಥರ ಚಪಾತಿ ತಿಂತಾರೆ ಅಂತಂದರೆ ಅವಾಗ ನಾನೇನು ಮಾಡ್ತಾಯಿದ್ದೇನೆ, ಪರ್ಸ್ನಲಾಗಿ ನಾನು ಹೇಳೋದು, ನಾನೇನು ಮಾಡ್ತಾಯಿದ್ದೇನೆ, ಚಿಕ್ಕ ಚಿಕ್ಕ ಪೀಸಸ್ ಮಾಡಿ ಬಾಯಲ್ಲಿಡ್ತಾ ಇದ್ದೆ. ಅವ್ರ ಕೈಲಿ ಕೊಟ್ಟು ತಿನ್ನಿಸೋದೇ ಈ ರೂಢಿ ಇಲ್ಲ. ಮುದ್ದಾಗಿ ಬೆಳೆಸಿ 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 ಈ ರೇಂಜಿಗೆ ಆಗ್ಬಿಟ್ಟಿದ್ದಾನೆ. ಆದರೆ ಭ್ರಮರಂಗೆ ಉಲ್ಟಾ, ಅವಳ ಕೈಯಲ್ಲೇ ಚಪಾತಿ ಸುತ್ತ ಕೊಡ್ತಾಯಿದ್ವಿ, ಅವಳೇ ತಿನ್ನೋ ಥರ ಮಾಡ್ತಾಯಿದ್ವಿ. ಅದೇ ಎಕ್ಸ್ಪೀರಿಯೆನ್ಸ್ ಆಗ್ಬಿಡ್ತಲ್ವ, ಫಸ್ಟ್ ಟೈಮ್ ಮಗುನ ನಾವು ಅಷ್ಟು ಮುದ್ದಾಗಿ ಸಾಕಿದ್ದಾದಮೇಲೆ ಅದು ಯಾವ ಥರ ನಮಗೆ ರಿಫ್ಲೆಕ್ಟ್ ಕೊಡುತ್ತೆ ಅನ್ನೋದು. ಸೊ ಅದೇ ರೀತಿ ಗೊತ್ತಾಯಿತು. ಅದಾದಮೇಲೆ ಸೆಕೆಂಡ್ ಬೇಬಿಗೆ ಆ ಥರ ಮಾಡಲಿಲ್ಲ. ಎಲ್ಲ ಅವ್ರಾಗ ಅವರೇ ಊಟ ಮಾಡಬೇಕು, ತಟ್ಟೆಲಿ ಹಾಕಿ ಕೂರಿಸ್ಬಿಡ್ತಾಯಿದ್ದೆ, ಅವಳಾಗ ಅವಳೇ ತಿನ್ನಬೇಕು, ಆ ಥರ ರೂಢಿ ಮಾಡಿಬಿಟ್ಟೆ. ಅದಕ್ಕೆ ಅವರಿಬ್ಬರು ಊಟದಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಅನ್ನೋದಕ್ಕಿಂತ ತುಂಬಾ ಡಿಫ್ರೆನ್ಸ್, ಇಬ್ಬರೂ ಕೂಡ ಡಿಫ್ರೆಂಟೇ ಅಂತ ಹೇಳ್ಬೋದು ಇಬ್ಬರೂ ಆ ಥರ. ಹಾಗೆ ಬೇಗ ಅವನಿಗೆ ಏನಾದರೂ ಸ್ವಲ್ಪ ಶೀತ ಆದರೂ, ಕೆಮ್ಮಾದರೂ, ಜ್ವರ ಆದರೂ ಬೇಗ ತಡ್ಕೊಳಲ್ಲ, ಮೆತ್ತಗಾಗ್ಬಿಡ್ತಾನೆ, ಒಂಥರ ಹುಡುಗಿರ ಥರ ಸ್ಮೂತು. ಭ್ರಮರ ಹಂಗಲ್ಲ, ಅವಳಿಗೆ ಏನಾದ್ರೂ ಅವಳು ತಲೆನೇ ಕೆಡ್ಸ್ಕೊಳಲ್ಲ, ಸುಮ್ಮನೆ ಆಟಾಡ್ತಾ ಇರ್ತಾಳೆ. ನಮಗನ್ಸುತ್ತೆ, ಏ ಅವಳಿಗೆ ಹುಷಾರಿಲ್ಲ, ಟ್ಯಾಬ್ಲೆಟ್ ಹಾಕಿದ್ದೀವಿ, ಮಲ್ಕೊಂಡು ರೆಸ್ಟ್ ಮಾಡೋದ್ಬಿಟ್ಟು ಆಟಾಡ್ತಿದ್ದಾಳಲ್ಲ, ಹಿಂಗೆಲ್ಲ ಮಾಡ್ತಿದ್ದಾಳಲ್ಲ ಅಂತ ಅನ್ಸುತ್ತೆ. ಬಟ್ ಅವಳಿಗೇನು ಅನ್ಸೋದೇ ಇಲ್ಲ, ಆರಾಮಾಗಿ ನಾರ್ಮಲಾಗಿ ಹೆಂಗಿರ್ತಾಳೋ ಹಾಗೇ ಇರ್ತಾಳೆ.
ಇವಾಗ ಕಾಫಿ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟು ಕಾಫಿ ಮಾಡೋದಕ್ಕೆ ಹಾಲನ್ನ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಬೆಳಗ್ಗೆನೇ ಟೀ ಕುಡಿಯೋದಕ್ಕಿಂತ ಕಾಫಿ ಕುಡಿದ್ರೆ ಸ್ವಲ್ಪ ಬಾಡಿ ಕೂಡ ಹೀಟ್ ಆಗುತ್ತೆ. ಮತ್ತು ಕಾಫಿ ಟೇಸ್ಟ್ ನಂಗೆ ತುಂಬ ಇಷ್ಟ. ಅದರಲ್ಲಿ ಬ್ರೂ ಕಾಫಿ ಅಂದರೂ ಸಖತ್ ಇಷ್ಟ. ಹಾಗಾಗಿ ಇವಾಗ ಕಾಫಿ ಮಾಡ್ಕೊತಾ ಇದ್ದೀನಿ. ಅಮ್ಮಂಗೆ ಕಾಫಿ ಇಷ್ಟ ಆಗಲ್ಲ, ಆದರೆ ಇವಾಗ ಏನು ಚಳಿ ಇದೆಯಲ್ಲ ಹಾಗಾಗಿ ಇಷ್ಟಪಡ್ತಾರೆ. ಮಲೆನಾಡಲ್ಲಿ ಕಾಫಿ ತುಂಬ ಚೆನ್ನಾಗಿರುತ್ತೆ, ಕಾಫಿ ಮತ್ತು ಟೀ ಎಲ್ಲ ಚೆನ್ನಾಗಿರುತ್ತೆ. ಈ ಸಲ ಸ್ವಲ್ಪ ಹೋಗೋದಿದೆ, ಏನಕ್ಕೆ ಹೋಗ್ತಾ ಇದ್ದೀನಿ ಏನು ಅಂತ ಹೇಳ್ಬಿಟ್ಟು ಮುಂದಿನ ಬ್ಲಾಗಲ್ಲಿ ನಾನು ಹೇಳ್ತೀನಿ. ಇದೇ ಮಂತಲ್ಲೇ ನಾವು ಹೋಗೋರಿದ್ದೀವಿ, ಸೊ ಹೋದ್ಮೇಲೆ ಹೇಳ್ತೀನಿ. ಆಮೇಲೆ ಅಲ್ಲೂ ಕೂಡ ಒಂದು ಸ್ವಲ್ಪ ವೀಡಿಯೋಸ್ನ ಶೂಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ಹಾಗೆ ಇವಾಗ ಬೇಗ ಬೇಗ ಕಾಫಿ ಮಾಡಿಬಿಟ್ಟು ಕುಡಿದ್ಬಿಟ್ರೆ ಒಂದು ಸ್ವಲ್ಪ ಮೈಂಡ್ ರಿಲೀಫ್ ಆಗುತ್ತೆ. ನೆಕ್ಸ್ಟ್ ಅಡುಗೆ ಕೆಲಸನ ಕಂಟಿನ್ಯೂ ಮಾಡೋದು. ಏನಂದರೆ ಏನೇ ಕೆಲಸ ಮಾಡಿದ್ರೂ ಫಸ್ಟು ಬೆಳಗ್ಗೆ ಅಂತೂ ಬಿಸಿ ಬಿಸಿಯಾಗಿ ಕಾಫಿ ಟೀ ಕುಡ್ದಾಗ್ಲೇ ಮೈಂಡ್ ಒಂಥರ ಇನ್ನೂ ಚುರುಕಾಗುತ್ತೆ. ಅದೇನೋ ಒಂಥರ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ. ಹಾಗಾಗಿ ಒನ್ ಟೈಮ್ ಆದರೂ ಅಟ್ಲೀಸ್ಟ್ ಒಂದು ದಿನಕ್ಕೆ ಒನ್ ಟೈಮ್ ಆದರೂ ಕುಡಿಲೇಬೇಕು. ಅದರಲ್ಲಿ ಈ ಚಳಿ ಇರೋದ್ರಿಂದ ಕುಡಿದೇ ಮಾತ್ರ ಇರೋದಕ್ಕೆ ಆಗೋದೇ ಇಲ್ಲ. ಅದಕ್ಕೋಸ್ಕರ ಇವಾಗ ಕಾಫಿ ಕುಡಿತಾ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದು. ಮತ್ತು ನನಗೇನಂದರೆ ಕಾಫಿ ಅಥವಾ ಟೀ ಇತ್ತಂದರೆ ಅದರೊಳಗಡೆ ಚಪಾತಿ ಇದ್ದರೆ ಅದನ್ನ ಎದ್ಕೊಂಡು ತಿನ್ನೋದು, ಇಲ್ಲಾಂದರೆ ಅದರೊಳಗಡೆನೇ ಮಂಡಕ್ಕಿ ಹಾಕ್ಕೊಂಡು ತಿನ್ನೋದು, ಆ ಥರ ತುಂಬ ಇಷ್ಟ. ಇಲ್ಲೇನು ಮಾಡ್ತಾಯಿದ್ದೀನಿ ಅಂದರೆ ಕಾಳು ಹುರಿಯೋಣ ಅಂತ ಹೇಳಿ ತೊಗೊಂಡೆ. ಹಸಿ ಕಾಳು ಇರುತ್ತಲ್ವ, ಅದನ್ನು ಹಾಗೆ ಬಾಯಲ್ಲಿ ಹಾಕ್ಕೊಂಡು ತಿಂತಾ ಇರ್ತೀನಿ. ಏನಂದರೆ ನಮಗೋಸ್ಕರನೇ ನಾವು ಬೇರೆ ಥರ ಇವಾಗೆಲ್ಲ ಹೊರಗಡೆ ಎಲ್ಲ ಮಾಡ್ತಾರಲ್ಲ, ಡಯೆಟ್ ಮಾಡ್ತಾರೆ, ಅದು ಮೊಳಕೆ ಕಾಳಂತೆ ಅದು ಅಂತ ಇದು ಅಂತ ಅಂತ ಹೇಳಿಬಿಟ್ಟು ಅವ್ರು ತಿನ್ನೋದು ಹಂಗೆಲ್ಲ ಮಾಡ್ತಾರೆ. ಬಟ್ ಅದು ನಮಗೋಸ್ಕರನೇ ಆ ಟೈಮ್ ನಾವು ಕೊಡೋದಕ್ಕಾಗಲ್ಲ. ನಮ್ಮ ಲೈಫ್ ಇರೋದೇ ಬೇರೆ, ಸೊ ಅವ್ರ ಲೈಫ್ ಇರೋದೇ ಬೇರೆ. ಹಾಗಾಗಿ ಅಡುಗೆ ಮಾಡೋ ಟೈಮಲ್ಲೇ ದಿನ ಅಲ್ಲ, ಇವತ್ತು ನಾನು ಈ ಕಾಳಿನ ಪಲ್ಯ ಮಾಡ್ತಾಯಿದ್ದೀನ, ಸೊ ಇವತ್ತು ಕಾಳು ತೊಗೊಂಡು ತಿಂತೀನಿ. ಮತ್ತು ನಾಳೆ ಏನಾದ್ರು ಪಲಾವ್ ಮಾಡಬೇಕಾದ್ರೆ ಕ್ಯಾರೆಟು ಅಥವಾ ಬೀಟ್ರೋಟ್ ಹಸಿದಿತ್ತಂದರೆ ಒಂದು 2 ಪೀಸ್ ತೊಗೊಂಡು ತಿನ್ನೋದು. ಈ ಥರ ಡೈಲಿ ಏನಾದರೂ ಒಂದು ಹಸಿ ಕಾಳು ಅಥವಾ ತರಕಾರಿ ಈ ಥರ ತಿನ್ನೋದಕ್ಕೆ ಇಷ್ಟಪಡ್ತೀನಿ. ಆವಾಗ ನಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ನಮಗೆ ನಾವು ಟೈಮ್ ಕೊಟ್ಕೊಳಂಗೂ ಆಗುತ್ತೆ, ಬಟ್ ಟೈಮ್ ಕೊಡೋದಕ್ಕಾಗಲ್ಲ. ಇರೋವಂಥ ಟೈಮಲ್ಲೇ ನಮಗೋಸ್ಕರ ನಾವು ಏನು ಮಾಡ್ಕೋಬೇಕು ಅದನ್ನು ಮಾಡ್ಕೊಳೋದು ಆ ಥರ. ಈಗ ಅಮ್ಮ ಅಜ್ಜುಗೆ ಕೆಂಡ ಇರುತ್ತಲ್ವ, ಅದನ್ನು ಸ್ವಲ್ಪ ಹಣೆ ಕಿವಿ ಎಲ್ಲ ಬೆಚ್ಚಗೆ ಮಾಡ್ತಾಯಿದ್ದಾರೆ. ಅಂದರೆ ಅವನಿಗೆ ಶೀತ ಆಯ್ತಂದರೆ ಈ ಥರ ಕೆಂಡ ತೊಗೊಂಡು ಅವನಿಗೆ ಹಣೆ ಕಿವಿ ಎಲ್ಲ ಬೆಚ್ಚಗೆ ಮಾಡಿದ್ವಿ ಅಂದರೆ ಅವ್ನಿಗೆ ಸ್ವಲ್ಪ ಶೀತ ಎಲ್ಲ ಇಳಿದೋಗುತ್ತೆ. ಅವನಿಗೆ ಮೆಡಿಸನ್ ಹಾಕೋದ್ಕಿಂತ ಈ ಥರದ ರೆಮಿಡಿನ ನಾವು ಜಾಸ್ತಿ ಮಾಡ್ತೀವಿ. ಅಂದರೆ ಈ ಥರ ಹಬೆ ಕೊಡೋದು, ಕೆಂಡದಲ್ಲಿ ಹಬೆ ಕೊಡೋದು, ಇಲ್ಲ ಅಂತಂದರೆ ನಾವು ನೀರನ್ನ ಚೆನ್ನಾಗಿ ಕುದಿಸ್ಬಿಟ್ಟು ಅದರಲ್ಲಿ ಮೆಂಥೋಪ್ಲಸ್ ಅಥವಾ ವಿಕ್ಸ್ ಬರುತ್ತಲ್ವ, ಅದನ್ನು ಹಾಕ್ಬಿಟ್ಟು ಅದನ್ನು ಹಬೆ ಕೊಡಿಸೋದು, ಸ್ಟೀಮ್ ಅಂತಾರಲ್ವ, ಸೊ ಅದನ್ನು ಕೊಡಿಸೋದು ಹಂಗೆ ಮಾಡ್ತೀವಿ. ಮೆಡಿಸನ್ಗಿಂತ ನಾವು ಈ ಥರ ಮಾಡೋದು ಬೆಸ್ಟು. ಮತ್ತು ಮನೆಯಲ್ಲೇ ಇರುತ್ತಲ್ವ ಲವಂಗ, ಮೆಣಸು, ಅದನ್ನು ತೇದ್ಬಿಟ್ಟು ಕೊಡೋದು, ಇಲ್ಲಾಂದರೆ ಶುಂಠಿನ ಚೆನ್ನಾಗಿ ಕುದಿಸಿ ಆ ನೀರನ್ನು ಕೊಡೋದು. ಈ ಥರ ಮಾಡಿ ಅವ್ಳಿಗೆ ಶೀತ ಕಫ ಏನಾದರೂ ಇತ್ತಂದರೆ ಅದನ್ನು ಕ್ಲಿಯರ್ ಮಾಡ್ತೀನಿ. ಭ್ರಮರ ಬಟ್ ಅದನ್ನೆಲ್ಲ ತೊಗೊಳಲ್ಲ, ಹಾಗಾಗಿ ಅವಳಿಗೆ ಏನಂದರೆ ಮತ್ತು ಮೆಡಿಸನ್ ಹಾಕಲೇಬೇಕು. ಅಜಯ್ ಸ್ವಲ್ಪ ತಿಳುವಳಿಕೆ ಇರೋದ್ರಿಂದ ಅವನು ನಾವು ಏನು ಕೊಟ್ಟರು ಕೂಡ ಕುಡಿತಾನೆ, ಮೆಡಿಸನ್ಗಿಂತ ಬೆಟರ್ ಇದು, ನಾನು ಮೆಡಿಸನ್ ತಗೊಳಲ್ಲ ಇದನ್ನೇ ತೊಗೊತೀನಿ ಅಂತ ಹೇಳ್ತಾನೆ. ಹಾಗಾಗಿ ಅವನಿಗೆ ಇದೆಲ್ಲ ಅಭ್ಯಾಸ ಇರೋದ್ರಿಂದ ಅಜಯ್ಗೆ ಈ ಥರ ಮಾಡ್ತೀವಿ. ಹಾಗೆ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು 2 ದಿನದ ವಿಡಿಯೋ ಹಾಕಿದ್ದೀನಿ. ಒಂದು ಮಕ್ಕಳನ್ನ ಕರ್ಕೊಂಡು ಸ್ವಲ್ಪ ಹೊರಗಡೆ ಕೂಡ ಹೋಗಿದ್ದೆ, ಅದನ್ನು ಕೂಡ ಹಾಕಿದೆ. ಬಟ್ ಅಲ್ಲಿ ಏನಾಯಿತು ಅಂದರೆ ತುಂಬಾ ನನಗೆ ಒಂಥರ ಭಯ ಅನ್ನೋ ಥರನೇ ಆಯಿತು. ಯಾಕಂದರೆ ಭ್ರಮರ ಅಜಯ್ ಅವತ್ತು ಭಾನುವಾರ ಮನೇಲೇ ಇದ್ದರು. ಹೋಗೋಣ ಹೋಗೋಣ ಅಂತ ಹೇಳ್ಬಿಟ್ಟು ತುಂಬ ಹಠ ಮಾಡ್ತಾಯಿದ್ರು. ಎಲ್ಲಿಗಾರು ಕರ್ಕೊಂಡು ಹೋಗಮ್ಮ ಹೊರಗಡೆ, ತುಂಬ ದಿನ ಆಗೋಯ್ತು, ಮನೆಯಲ್ಲೇ ಇದ್ದೀವಿ ಅಂತೆಲ್ಲ ಹೇಳ್ತಾಯಿದ್ರು. ಸರಿ ಆಯಿತು, ಮನೆಯಲ್ಲೇ ಇದ್ದಾರೆ, ಮತ್ತು ಅವ್ರಿಗೂ ಕೂಡ ಬೋರ್ ಆಗುತ್ತಲ್ವ, ಸಿಗೋದು ಒಂದು ದಿನ ಭಾನುವಾರ ಮಾತ್ರ, ಅವತ್ತು ಕೂಡ ನಾವೆಲ್ಲೂ ಕರ್ಕೊಂಡು ಹೋಗದೇ ಇದ್ದರೆ ಹೆಂಗೆ ಅಂತ ಹೇಳ್ಬಿಟ್ಟು ನಾನು ಸರಿ ಅಂತ ಹೇಳಿ ಅವ್ರನ್ನ ಕರ್ಕೊಂಡು ಹೋದೆ. ಬೆಳಗ್ಗೆನೇ ನಾವು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬೇಗ ಬೇಗ ಒಂದು 10 ಗಂಟೆ ಏನೋ ಆಗಿತ್ತು. ಆವಾಗ ನಮ್ಮ ಮನೆಯವ್ರಿಗೆ ಹೇಳಿ ಅವ್ರಿಗೆ ಕರ್ಕೊಂಡೋಗ್ಬಿಡಿ ಅಂತ ಅಂದಿದ್ದಕ್ಕೆ ಕರ್ಕೊಂಡು ಬಂದು ಇಲ್ಲಿ ಬಿಟ್ಟರು. ಆ್ಯಕ್ಚುಲಿ ಹೇಳಬೇಕಂದ್ರೆ ಈ ವಿಷಯ ನಮ್ಮ ಮನೆಯವ್ರಿಗೂ ಕೂಡ ಗೊತ್ತಿಲ್ಲ. ಗೊತ್ತಾದರೆ ಅಕಸ್ಮಾತ್ ಈ ವಿಡಿಯೋ ನೋಡಿದ್ರು ಅಂದರೆ ನಿಜ ಬೈತಾರೆ, ಇದನ್ನು ನನಗೆ ಹೇಳೇ ಇಲ್ವಲ್ಲ ನೀನು ಅಂತ ಹೇಳಿ. ಯಾಕಂದರೆ ಹೆಣ್ಮಕ್ಳು ಸೇಫ್ಟಿ ಅನ್ನೋದು ನಿಜವಾಗ್ಲೂ ಇಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ತುಂಬ ನನಗೆ ಇವಾಗ ಒಂಥರ ಭಯ ಆಯಿತು ಅಲ್ಲಿ ಹೋದಾಗ. ಯಾಕಂದರೆ ಹಿಂಗೆ ಹೊರಗಡೆ ಬಂದಿದ್ದೀವಿ, ಮಕ್ಕಳನ್ನ ಕರ್ಕೊಂಬಂದಿದ್ದೀನಿ ಆಯಿತಾ. ಮಕ್ಕಳನ್ನ ಕರ್ಕೊಂಬಂದು ಇಲ್ಲಿ ಆಟ ಆಡಿಸ್ತಾ ಇದ್ದೀನಿ, ಅವರು ಕೂಡ ಫುಲ್ ಹ್ಯಾಪಿಯಾಗಿ ಆಟ ಆಡ್ತಾ ಇದ್ದಾರೆ. ಬಟ್ ಇಲ್ಲೇನಂದರೆ ಒಬ್ಬ ಯಾರು ಅಂತಲೂ ಕೂಡ ನನಗೆ ಗೊತ್ತಿಲ್ಲ, ಅವನು ಸುಮ್ಮನೆ ಕುತ್ಕೊಂಡು ಸುಮ್ಮನೆ ನಮ್ಮನ್ನು ನೋಡಿ ಅಬ್ಸರ್ವ್ ಮಾಡೋದು, ನಾವು ಯಾವ ಕಡೆ ಕುತ್ಕೊಂಡಿರ್ತೀನೋ ಅಲ್ಲಿಗೆ ಬಂದು ಕುತ್ಕೊಳೋದು, ನಾವು ಯಾವ ಕಡೆ ಫೇಸ್ ಟರ್ನ್ ಮಾಡಿ ಕುತ್ಕೊಂಡಿರ್ತೀವಿ ಮತ್ತು ಅಲ್ಲೂ ಬಂದು ಆ ಕಡೆ ನಿಂತ್ಕೊಳೋದು, ಸ್ಮೈಲ್ ಮಾಡೋದು, ಹಾಗೆಲ್ಲ ಮಾಡ್ತಾಯಿದ್ದಾರೆ. ಯಾರಪ್ಪ ಇದು ಹಿಂಗೆ ಮಾಡಕತ್ತಾರಲ್ಲ ಅಂತ ಹೇಳಿ ಸ್ವಲ್ಪ ಭಯನೇ ಆಯಿತು. ಇವಾಗ ಸಬ್ಸ್ಕ್ರೈಬರ್ಸು ಆದರೆ ಅಥವಾ ನಮಗೆ ಇಲ್ಲೇ ಎಷ್ಟೊಂದು ಜನ ಇದೆ ನನಗೆ ಸಿಕ್ಕಿದ್ದಾರೆ ಸಬ್ಸ್ಕ್ರೈಬರ್ಸು, ಮಾತಾಡ್ಸಿದ್ದಾರೆ, ಹಂಗೆಲ್ಲ ಮಾತಾಡ್ಸಿದ್ದಾರೆ, ಎಲ್ಲ ಇದು ಮಾಡಿದ್ದಾರೆ. ಬಟ್ ಈ ಥರ ಯಾರೂ ಕೂಡ ಮಾಡಿರಲಿಲ್ಲ. ಈ ವಿಡಿಯೋದಲ್ಲಿ ಕಾಣಿಸಿದ್ರು ಕಾಣಿಸ್ಬೋದು. ಆ್ಯಕ್ಚುಲಿ ಅದು ನಾನು ಕ್ಲಿಯರಾಗಿ ಮಾಡೋದಕ್ಕೂ ಹೋಗಲಿಲ್ಲ, ಯಾಕಂದರೆ ನಂಗೆ ಸ್ವಲ್ಪ ಭಯ ಆಯಿತು. ಮಕ್ಕಳನ್ನ ಬೇರೆ ಕರ್ಕೊಂಡು ಬಂದಿರ್ತೀವ, ಅವ್ರು ನೋಡಿದರೆ ಹಿಂಗೆ ಮಾಡಿಬಿಟ್ರು ಅಂದರೆ ನಮ್ಗೆ ಎಷ್ಟು ಭಯ ಆಗುತ್ತಲ್ವ. ಈ ಕಡೆ ಹೆಣ್ಮಕ್ಳಿಗೆ ಎಲ್ಲಪ್ಪ ಸೇಫ್ಟಿ ಅನಿಸುತ್ತೆ. ಆಲ್ರೆಡಿ ನನಗೆ ಮದುವೆ ಆಗಿದೆ, ಮಕ್ಕಳಿದ್ದಾರೆ, ಜೊತೆಗೆ ಮಕ್ಕಳನ್ನೂ ಕರ್ಕೊಂಬಂದಿದ್ದಾರೆ ಅಂದರೆ ಆಲ್ರೆಡಿ ಅವ್ರಿಗೆ ಮದುವೆ ಆಗಿದೆ, ಮಕ್ಕಳನ್ನ ಕರ್ಕೊಂಬಂದಿದ್ದಾರೆ ಅನ್ನೋದೂ ಕೂಡ ಮೈಂಡಲ್ಲಿ ಇಲ್ದಂಗೆ ಎಲ್ಲಿ ನಿಂತ್ಕೊತಾನೋ ಅಲ್ಲಿ ನಿಂತ್ಕೊಂಡು ಹಲ್ಲು ಕಿರ್ಕೊಂತ ನಿಂತ್ಕೊಂಡಿದ್ದಾನೆ. ಮತ್ತು ನಾನು ಓಕೆ ಸಬ್ಸ್ಕ್ರೈಬರ್ ಆದರೆ ಒಂದು ಕಡೆ ನಿಂತ್ಕೊಂಡು ಏನೋ ಸ್ಮೈಲ್ ಮಾಡಿ ಇಲ್ಲ ಅಟ್ಲೀಸ್ಟ್ ಮಾತಾಡ್ಸ್ಬಿಟ್ಟಾಗಲಿ ಹೋಗ್ತಾರೆ. ಬಟ್ ಅವನು ಆ ಥರ ಮಾಡ್ತಾಯಿಲ್ಲ. ನೀವು ಯಾವ ಕಡೆ ಹೋದರೂ ಆ ಕಡೆ ಬಂದು ಬರೋದು, ನಿಂತ್ಕೊಳೋದು, ಹಂಗೆಲ್ಲ ಮಾಡ್ತಾಯಿದ್ದಾರೆ. ಒಂದು ಕಡೆ ಭಯನೂ ಕೂಡ ಆಯಿತು. ಆಮೇಲೆ ಏನು ನಾನೇ ಒಂದು ಸ್ವಲ್ಪ ಧೈರ್ಯ ತೊಗೊಂಡೆ, ಓಕೆ ನಾವು ಏನಕ್ಕೆ ಭಯ ಪಡಬೇಕು, ಬಂದು ಏನಾದರೂ ಅವ್ನು ನನ್ನ ಜೊತೆ ಏನಾದರೂ ಮಾತಾಡಿದರೆ ಕೇಳೋಣ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಕುತ್ಕೊಂಡೆ. ಆಮೇಲೆ ನೋಡಿದೆ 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 ತುಂಬಾ ಕೋಪ ಬಂತು. ನಿಜ ಅಲ್ಲಿರೋರ್ಗೆ ಹೇಳೋಣ ಅಂತಲೇ ಅವರು ಒಬ್ಬರು ಫ್ಯಾಮ್ಲಿ ಮೆಂಬರ್ಸ್ ಎಲ್ಲ ಇದ್ದರು, ಆ ಕಡೆ ಹೋಗ್ತಾಯಿದ್ದೆ. ಅವರು ಹಿಂಗೆ ಗೊತ್ತಾಯ್ತೇನೋ ಅಲ್ಲಿಂದ ಹಂಗೆ ಎಸ್ಕೇಪ್. ಆ ಥರ ಇರ್ತಾರೆ ಫ್ರೆಂಡ್ಸ್. ಎಂಥ ಜನ ನೋಡಿ, ಹೆಣ್ಮಕ್ಳಿಗೆ ಎಲ್ಲೂ ಸೇಫ್ಟಿ ಇಲ್ಲ. ಮಕ್ಕಳನ್ನ ಕರ್ಕೊಂಡೋಗಿ ಸ್ವಲ್ಪ ಹೊತ್ತು ಆಟಾಡ್ಸೋಣ ಅಂತ ಹೇಳಿ ಇಲ್ಲಿಗೆ ಬಂದರೆ ಇಲ್ಲೂ ಹಿಂಗೆ ಮಾಡ್ತಾರೆ ಅಂದರೆ ಇನ್ನೆಂಥವ್ರು ಇರಬೇಕು? ಹೆಣ್ಮಕ್ಳಿಗೆ ಹಿಂಗೆ ಮಾಡಿದರೆ ಅವ್ರು ಪಾಪ ಹೊರಗಡೆ ಬರೋದಕ್ಕಾದರೂ ಎಷ್ಟು ಹೆದ್ರ್ಕೊಂತೀವಲ್ವ? ಮತ್ತು ಇವಾಗ ನಮಗೆ ಮಾಡಿದಾರಲ್ವ, ಸೊ ಅವ್ರ ಮನೆ ಹೆಣ್ಮಕ್ಳಿಗೆ ಯಾರಾದರೂ ಹಂಗೆ ಮಾಡಿದರೆ ಅವ್ರು ಸುಮ್ಮನೆ ಇರ್ತಾರಾ ಹೇಳಿ? ಜಸ್ಟ್ ಮುಖ ನೋಡಿದ್ರೇ ಸುಮ್ಮನೆ ಇರಲ್ಲ ಗಂಡು ಮಕ್ಕಳು. ಅಂಥವ್ರು ಅವ್ರ ಹೆಣ್ಮಕ್ಳು ಮನೇಲಿ ಇರೋಂಥ ಹೆಣ್ಮಕ್ಳು ಬೇರೆ, ನಾವು ಬೇರೆನಾ? ಅವ್ರಿಗೂ ಅರ್ಥ ಇರಬೇಕಲ್ವ? ನಾವು ಇನ್ನೊಬ್ಬರನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ತಾ ಇದ್ದೀವಂದರೆ ನಮ್ಮ ಮನೆಯಲ್ಲಿರುವಂಥ ಹೆಣ್ಮಕ್ಳು ಕೂಡ ನೋಡ್ಬೋದು. ನಮ್ಮ ತಾಯಿ ಇರ್ತಾಳೆ, ನನ್ನ ಹೆಂಡ್ತಿ ಇರ್ತಾಳೆ, ನಮ್ಮ ತಂಗಿ, ಅಕ್ಕ ಯಾರಾದ್ರು ಇದ್ದೇ ಇರ್ತಾರೆ. ಹೆಣ್ಮಕ್ಳು ಇಲ್ದಂಗೆ ಯಾರೂ ಇರಲ್ಲ ಮನೇಲಿ. ಸೊ ಅವ್ರನ್ನ ಬೇರೆಯವರು ಹಿಂಗೆ ನೋಡ್ಬೋದಲ್ವಾ ಅನ್ನೋದು ಮೈಂಡಲ್ಲಿ ಇಲ್ದಂಗೆ ಆ ಥರ ಮಾಡ್ತಾಯಿದ್ದಾರೆ. ಇವಾಗ ಹೇಳಬೇಕಂದ್ರೆ ಹೆಣ್ಮಕ್ಳಿಗೆ ಎಲ್ಲೂ ಸೇಫ್ಟಿ ಇಲ್ಲ. ಮನೆ ಪಕ್ಕದಲ್ಲೂ ಸೇಫ್ಟಿ ಇಲ್ಲ, ಮನೆಯಲ್ಲೂ ಸೇಫ್ಟಿ ಇಲ್ಲ, ಮನೆ ಹೊರಗಡೆ ಸೇಫ್ಟಿ ಇಲ್ಲ, ಹೊರಗಡೆ ಎಲ್ಲಿಗೆ ಬಂದರೂ ಕೂಡ ಸೇಫ್ಟಿ ಇಲ್ಲ ಅಂದರೆ ಹೆಣ್ಮಕ್ಳು ಹೆಂಗೆ ಜೀವನ ಮಾಡೋದು ಅಲ್ವಾ? ತುಂಬಾ ಕಾಲ ಕೆಟ್ಟೋಗಿದೆ ಫ್ರೆಂಡ್ಸ್. ಹಾಗಾಗಿ ದಯವಿಟ್ಟು ಎಲ್ಲರೂ ಹುಷಾರಾಗಿರಿ. ಆದರೆ ಇಂಥ ಸಿಚುವೇಷನ್ ಯಾರಿಗಾರು ಬಂದರೂ ಕೂಡ ಧೈರ್ಯ ಕೆಡಬೇಡ್ರಿ, ಧೈರ್ಯವಾಗಿ ಫೇಸ್ ಮಾಡಿ. ನಾವು ಎದ್ರುಕೊಂಡಷ್ಟು, ನಾವು ಎದ್ರುಕೊಂಡು ನಾವು ದೂರ ಹೋದಷ್ಟು ಅವ್ರು ಇನ್ನೂ ಎದುರಿಸೋದಕ್ಕೆ ಟ್ರೈ ಮಾಡ್ತಾರೆ. ನಾವು ಏನು ಮಾಡಬೇಕಂದ್ರೆ ಆ ಟೈಮಲ್ಲಿ ಜನ ಇರ್ತಾರಲ್ವ, ತುಂಬ ಜನ ಪ್ಲೇಸ್ ಇರುತ್ತಲ್ವ, ಸೊ ಅಂಥ ಆ ಕಡೆ ಹೋಗ್ಬಿಟ್ವಿ ಅಂದರೆ ಅವ್ರು ಆಟೋಮೆಟಿಕ್ಲಿ ಹೋಗ್ತಾರೆ. ಇವಾಗ ಹೆಂಗೆ ನನ್ನ ಸಿಚುವೇಷನಲ್ಲಿ ಆಯಿತು ಸೇಮ್, ನಾನು ಒಬ್ಬಳೇ ನನ್ನ ಮಕ್ಕಳನ್ನ ಕರ್ಕೊಂಡು ಕೂತಿರೋದಕ್ಕೆ ಅವನು ನಾವು ಎಲ್ಲಿ ನಿಂತಿರ್ತೀವಿ ಅಲ್ಲಿ ಬರೋದು, ಕೂತ್ಕೊಂಡಿರೋ ಜಾಗ ಕಡೆ ನಿಂತ್ಕೊಂಡು ಹಂಗೆಲ್ಲ ಮಾಡ್ದ. ನಾನು ಅದೇ ಒಂದು ಫ್ಯಾಮಿಲಿ ಮೆಂಬರ್ಸ್ ತುಂಬ ಜನ ಇದ್ದಾರೆ ಅಂತ ಹೇಳಿ ನಾ ಎಲ್ಲಿ ಎದ್ದೋದಾಗ ಅವ್ನು ಹಂಗೆ ಪರಾರಿ. ಸೊ ಈ ಥರ ಇರುತ್ತೆ. ಜಾಸ್ತಿ ಜನ ಎಲ್ಲಿರ್ತಾರೋ ಅವ್ರ ಹತ್ರ ಜಸ್ಟ್ ನೀವು ಹೋದರೆ ಸಾಕು, ಅಲ್ಲಿಂದ ಹೋಗೇ ಹೋಗ್ತಾರೆ ಯಾರೇ ಆಗಲಿ. ಸೊ ಹುಷಾರಾಗಿರಿ, ಸೇಫಾಗಿರಿ ಅಷ್ಟೇ. ಇಷ್ಟೊತ್ತು ನನ್ನ ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡೋದಕ್ಕೆ ತುಂಬ ತುಂಬಾ thanks. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you for watching. Bye.